What should you do?
ನೀವೇನು ಮಾಡಬೇಕು?
Rise up early and be filled with the fire.
ಬೇಗ ಮುಂಜಾನೆ ಎದ್ದು ಅಗ್ನಿಯಿಂದ ತುಂಬಲ್ಪಡಬೇಕು.
Fire of the Holy Spirit.
ಪವಿತ್ರಾತ್ಮನ ಅಗ್ನಿಯಿಂದ
Beg Him and receive Him.
ಬೇಡಿಕೊಂಡು ಅದನ್ನು ಹೊಂದಿಕೊಳ್ಳಿರಿ.
Let Him burn within you.
ನಿಮ್ಮೊಳಗಡೆ ಆತನು ಉರಿಯಲಿ.
Let Him give you a zeal for what you need to study or do that day.
ಆ ದಿನ ನೀವು ಏನನ್ನು ವ್ಯಾಸಂಗ ಮಾಡಬೇಕೆಂದು ಅದಕ್ಕಾಗಿ ಆಸಕ್ತಿ ಕೊಡಲಿ.
Go with the power of the Holy Spirit.
ಪವಿತ್ರಾತ್ಮನ ಶಕ್ತಿಯೊಂದಿಗೆ ಹೋಗಿರಿ.
Whatever you do will prosper.
ನೀವು ಏನೇ ಮಾಡಿದರೂ ಅಭಿವೃದ್ಧಿಯಾಗುವುದು.
So what does it mean when God says, I'm going to make you an influencer of men?
ಮನುಷ್ಯರನ್ನು ಪ್ರಭಾವಗೊಳಿಸುವ ವ್ಯಕ್ತಿಯಾಗಿ ಮಾಡುತ್ತೇನೆ ಎಂದು ದೇವರು ಹೇಳುವುದರ ಅರ್ಥವೇನು?
Don't focus on having to reach and keep so many followers.
ಬಹಳ ಹಿಂಬಾಲಕರನ್ನು ಇಟ್ಟುಕೊಳ್ಳಬೇಕು ಎಂಬುದರ ಮೇಲೆ ಬಹಳ ಕೇಂದ್ರೀಕರಿಸಬೇಡಿರಿ.
Focus on becoming a good influencer.
ಬಹಳ ಪ್ರಭಾವ ಬೀರುವಂತಹ ವ್ಯಕ್ತಿಯಾಗೋದರ ಕಡೆಗೆ ಗಮನ ಕೊಡಿರಿ.
Don't be deceived to get so many likes out of people,
ಜನರಿಂದ ಬಹಳ ಲೈಕ್ಸ್ಗಳನ್ನು ಹೊಂದಿಕೊಳ್ಳುವುದರಲ್ಲಿ ಮೋಸ ಹೋಗಬೇಡಿರಿ.
so many friends, so many people listening to what you have to say
ಬಹಳ ಸ್ನೇಹಿತರು, ನೀವು ಏನು ಹೇಳಬೇಕು ಅನೇಕ ಜನರು ಕೇಳುತ್ತಿರಬೇಕು.
in this young age.
ಈ ಯೌವನ ಕಾಲದಲ್ಲಿ
It's important to become a good influencer,
ಒಳ್ಳೆಯ ಪ್ರಭಾವ ಬೀರುವ ವ್ಯಕ್ತಿಯಾಗುವುದು ಬಹಳ ಪ್ರಾಮುಖ್ಯವಾಗಿದೆ.
to be crafted and molded into becoming a good influencer.
ಒಳ್ಳೆಯ ಪ್ರಭಾವ ಬೀರುವ ವ್ಯಕ್ತಿಯಾಗುವುದಕ್ಕಾಗಿ ರೂಪಿಸಲ್ಪಡುವುದು ಅದು ಒಂದು ಪ್ರಕ್ರಿಯೆಯಾಗಿದೆ.
It's a process. And God will really mash us to become a good influencer.
ದೇವರು ನಿಜವಾಗಿ ಆ ಒಳ್ಳೆಯ ಪ್ರಭಾವಿಯಾಗುವುದಕ್ಕೆ ಸಹಾಯ ಮಾಡುತ್ತಾರೆ.
He will weed out all the bad stuff
ಎಲ್ಲ ಕೆಟ್ಟದ್ದು ಅದು ತೆಗೆದುಹಾಕುತ್ತಾನೆ.
and add every good ingredient of His within us.
ನಮ್ಮ ಒಳಗಡೆ ಆತನ ಎಲ್ಲ ಒಳ್ಳೆತನವನ್ನು ಆತನು ಇಡುತ್ತಾನೆ.
One by one by one, He will teach you and mold you.
ಒಂದರ ನಂತರ ಒಂದು ನಿಮಗೆ ಬೋಧಿಸಿ ಆತನು ರೂಪಿಸುತ್ತಾನೆ.
And you will gather all the ingredients of God that you need to shine in this world.
ಈ ಲೋಕದಲ್ಲಿ ನೀವು ಪ್ರಕಾಶಿಸುವುದಕ್ಕಾಗಿ ದೇವರಿಂದ ಬರುವ ಎಲ್ಲವನ್ನು ಹೊಂದಿಕೊಳ್ಳುವಿರಿ.
Proverbs three six says,
ಜ್ಞಾನೋಕ್ತಿಗಳು ಮೂರು ಆರರಲ್ಲಿ ಹೇಳಲ್ಪಟ್ಟಿದೆ, ನಿನ್ನ ಎಲ್ಲ ಮಾರ್ಗಗಳಲ್ಲಿ
in all your ways, submit to Him.
ಆತನಿಗೆ ಅಧೀನವಾಗು,
He shall make your path straight.
ನಿನ್ನ ಎಲ್ಲ ಮಾರ್ಗಗಳನ್ನು ಸರಾಗ ಮಾಡುವನು.
God has promised this.
ದೇವರು ಇದನ್ನು ವಾಗ್ದಾನ ಮಾಡಿದ್ದಾರೆ.
All that we need to do is
ನಾವು ಮಾಡಬೇಕಾದ ಕಾರ್ಯ
submit our ways to Him.
ನಮ್ಮ ಮಾರ್ಗಗಳು ಆತನಿಗೆ ಒಪ್ಪಿಸಿಕೊಡಬೇಕು.
Before my marriage,
ನನ್ನ ಮದುವೆಗಿಂತ ಹಿಂದೆ, ನನ್ನ ಸೇವೆಗಿಂತ ಮುಂಚೆ, ನನ್ನ ವ್ಯಾಸಂಗಕ್ಕಿಂತ ಮುಂಚೆ ಸರಿಯಾದ ಮಾರ್ಗ ಆರಿಸಿಕೊಳ್ಳುವುದು.
before my ministry, before my studies, choosing the right path, I always say,
ನಾನು ಯಾವಾಗಲೂ ಹೇಳುತ್ತೇನೆ, ಕರ್ತನೆ, ನಿನಗೆ ಮಾತ್ರ ಗೊತ್ತು.
Only you know, Lord. Whatever you decide, I will follow.
ನೀನು ಏನೆಲ್ಲ ತೀರ್ಮಾನಿಸುತ್ತೀಯೋ ನಾನು ಹಿಂಬಾಲಿಸುತ್ತೇನೆ
And it has always been the best for me.
ಮತ್ತು ಅದು ಯಾವಾಗಲೂ ಉತ್ತಮವಾಗಿರುತ್ತದೆ.
If you submit like that,
ಆ ರೀತಿಯಾಗಿ ಒಪ್ಪಿಸಿಕೊಡುವುದಾದರೆ ಯಾವುದು ತಪ್ಪಾಗಿ ಹೋಗುವುದಿಲ್ಲ.
nothing will go wrong. God will open the perfect door for you and lead you in that direction.
ದೇವರು ಪರಿಪೂರ್ಣ ಮಾರ್ಗವನ್ನು ನಿಮಗೋಸ್ಕರ ತೆರೆದು ಅದರಲ್ಲಿ ನಿಮ್ಮನ್ನು ನಡೆಸುವನು.
And as He opens the door,
ಆತನು ಅದನ್ನು ತೆರೆಯುವಾಗ,
sometimes when God opens, it'll seem like a huge thing for you to do.
ದೇವರು ಕೆಲವು ಸಾರಿ ತೆರೆದಾಗ ಅದು ನಿಮಗೋಸ್ಕರ ಬಹಳ ದೊಡ್ಡ ಕಾರ್ಯವಾಗಿ ಕಾಣುವುದು.
Maybe you've decided the wrong person for this path, Lord.
ಕರ್ತನೇ, ನೀನು ತಪ್ಪಾದ ವ್ಯಕ್ತಿಯನ್ನು ಇದಕ್ಕಾಗಿ ಆರಿಸಿಕೊಂಡಿದ್ದಿ
How can I fulfill this calling?
ಮತ್ತು ಈ ಕರೆ ನಾನು ಹೇಗೆ ಪರಿಪೂರ್ಣಗೊಳಿಸಲಿ?
How can I study this hard degree?
ಈ ಕಠಿಣ ಪದವಿಯನ್ನು ನಾನು ಹೇಗೆ ಓದಲಿ?
I am the wrong person.
ನಾನು ತಪ್ಪಾದ ವ್ಯಕ್ತಿ.
No, my friend.
ಇಲ್ಲ ನನ್ನ ಸ್ನೇಹಿತನೇ,
God always opens big doors.
ದೇವರು ಯಾವಾಗಲೂ ದೊಡ್ಡ ಬಾಗಿಲುಗಳನ್ನು ತೆರೆಯುತ್ತಾನೆ.
Don't be afraid.
ಅದಕ್ಕಾಗಿ ಭಯಪಡಬೇಡಿರಿ.
Trust Him.
ಆತನಲ್ಲಿ ನಂಬಿಕೆ ಇಡಿರಿ
And His strength will come and be perfected within you to fulfill it.
ಮತ್ತು ಆತನ ಶಕ್ತಿ ಅದನ್ನು ನೆರವೇರಿಸುವುದಕ್ಕಾಗಿ ನಿಮ್ಮನ್ನು ಬಂದು ತುಂಬುವುದು.
Take it blindly, trusting in His strength.
ಮತ್ತು ಆತನ ಶಕ್ತಿಯ ಮೇಲೆ ಆತುಕೊಂಡವರಾಗಿ ಅದನ್ನು ನಂಬಿರಿ.
Because you don't have to go by yourself and accomplish with your strength.
ನೀವು ನಿಮ್ಮ ಸ್ವಶಕ್ತಿಯಿಂದ ಹೋಗಿ ಅದನ್ನು ನೆರವೇರಿಸಬೇಕಾದದ್ದಿಲ್ಲ.
It will be His strength, His wisdom, His power, His favor before all people.
ಆತನ ಬಲವಾಗಿರುತ್ತದೆ, ಆತನ ಜ್ಞಾನ, ಆತನ ಶಕ್ತಿ. ಎಲ್ಲ ಜನರ ಮುಂದೆ ಆತನ ದಯೆ ನಿಮ್ಮೇಲಿರುವುದು
The way will open and welcome you.
ಮತ್ತು ಮಾರ್ಗಗಳು ನಿಮಗಾಗಿ ಸ್ವಾಗತಿಸಿ ತೆರೆದಿರುವವು
Just flow in it.
ಮತ್ತು ಅದರಲ್ಲಿ ಹೋಗಿರಿ.
Secondly, do your best.
ಎರಡನೇದಾಗಿ, ನಿಮ್ಮ ಉತ್ತಮತೆಯನ್ನು ಮಾಡಿರಿ.
Do your best for the Lord in your work.
ನಿಮ್ಮ ಕೆಲಸದಲ್ಲಿ ಕರ್ತನಿಗಾಗಿ ಉತ್ತಮತೆಯನ್ನು ಮಾಡಿರಿ.
Romans twelve eleven says,
ರೋಮ ಹನ್ನೆರಡು ಹನ್ನೊಂದರಲ್ಲಿ ಹೇಳಲ್ಪಟ್ಟಿದೆ,
do not be slothful in zeal.
ಆಸಕ್ತಿಯಲ್ಲಿ ಆಲಸ್ಯವಾಗಿರದೆ ಎಂದು ಹೇಳಲ್ಪಟ್ಟಿದೆ.
Be fervent in your spirit
ನಿಮ್ಮ ಆತ್ಮದಲ್ಲಿ ಅತ್ಯಾಸಕ್ತಿ ಉಳ್ಳವರಾಗಿರಿ
and serve the Lord with that fervence,
ಮತ್ತು ಆ ಅತ್ಯಾಸಕ್ತಿಯಿಂದ ಕರ್ತನಿಗೆ ಸೇವೆ ಮಾಡಿರಿ.
with all zeal.
ಎಲ್ಲ ಆಸಕ್ತಿಯಿಂದ
Go forward with that zeal to accomplish that for the Lord's sake.
ಕರ್ತನ ನಿಮಿತ್ತವಾಗಿ ಆ ಆಸಕ್ತಿಯಿಂದ ಆತನಿಗಾಗಿ ಎಲ್ಲವನ್ನು ನೆರವೇರಿಸಿರಿ.
Whatever you do should be to please Him.
ಮತ್ತು ನೀವೇನೇ ಮಾಡಿದರೂ ಅದು ಆತನಿಗೆ ಮೆಚ್ಚಿಸುವಂಥದ್ದಾಗಿರಲಿ.
And when we do our best for Him, it pleases Him.
ಮತ್ತು ಆತನಿಗೋಸ್ಕರ ಉತ್ತಮತೆ ಮಾಡುವಾಗ ಅದು ಆತನನ್ನು ಮೆಚ್ಚಿಸುತ್ತದೆ.
Whatever you do should reflect Him.
ನೀವು ಏನೇ ಮಾಡಿದರೂ ಆತನನ್ನು ಪ್ರತಿಬಿಂಬಿಸಬೇಕು.
So coming first will reflect the power of Jesus.
ಮೊದಲನೇದಾಗಿ ಯೇಸುವಿನ ಶಕ್ತಿ ಪ್ರತಿಬಿಂಬಿಸುವಂಥದ್ದು.
The teachers will say, I know that boy.
ಶಿಕ್ಷಕರು ಹೇಳುತ್ತಾರೆ, ನಾನು ಆ ಹುಡುಗನನ್ನು ಬಲ್ಲೇನು,
I know why he has been able to come first.
ಯಾಕೆ ಆತನು ಪ್ರಥಮ ಸ್ಥಾನದಲ್ಲಿ ಬಂದನೆಂದು ಗೊತ್ತು.
He behaves differently from the others.
ಬೇರೆಯವರಿಂದ ಆತನು ಭಿನ್ನವಾಗಿ ವರ್ತಿಸುತ್ತಾನೆ.
He always talks about Jesus.
ಯೇಸುವಿನ ಕುರಿತಾಗಿ ಯಾವಾಗಲೂ ಮಾತನಾಡುತ್ತಾನೆ.
That's why that boy is rising.
ಅದಕ್ಕಾಗಿ ಆ ಹುಡುಗನು ಎದ್ದೇಳುತ್ತಿದ್ದಾನೆ.
Your life will testify the power of the Lord before others.
ನಿಮ್ಮ ಜೀವನ ಬೇರೆಯವರ ಮುಂದೆ ಕರ್ತನ ಶಕ್ತಿಯ ಕುರಿತು ಸಾಕ್ಷಿ ಹೇಳುತ್ತದೆ ಮತ್ತು ಯೇಸುವನ್ನು ನೀವು ಪ್ರತಿಬಿಂಬಿಸುವಿರಿ.
And you will reflect Jesus. So don't wake up at eight o'clock
ಮುಂಜಾನೆ ಎಂಟು ಗಂಟೆಗೆ ಅದಕ್ಕಾಗಿ ಎದ್ದೇಳಬೇಡಿರಿ.
and change your clothes immediately.
ತಕ್ಷಣವಾಗಿ ನಿಮ್ಮ ಬಟ್ಟೆಗಳನ್ನು ಬದಲಿಸಿ bus ಹಿಡಿಯುವುದಕ್ಕಾಗಿ ಓಡುವುದು, ತರಗತಿಯಲ್ಲಿ ಬಂದು ನಿದ್ದೆ ಮಾಡುವುದು.
Run to catch the bus and come and sleep in the class. Let that practice change.
ಆ ಪದ್ಧತಿ ಬದಲಾಗಲಿ.
What should you do?
ನೀವೇನು ಮಾಡಬೇಕು?
Rise up early and be filled with the fire.
ಬೇಗ ಮುಂಜಾನೆ ಎದ್ದು ಅಗ್ನಿಯಿಂದ ತುಂಬಲ್ಪಡಬೇಕು.
Fire of the Holy Spirit.
ಪವಿತ್ರಾತ್ಮನ ಅಗ್ನಿಯಿಂದ
Beg Him and receive Him.
ಬೇಡಿಕೊಂಡು ಅದನ್ನು ಹೊಂದಿಕೊಳ್ಳಿರಿ.
Let Him burn within you.
ನಿಮ್ಮೊಳಗಡೆ ಆತನು ಉರಿಯಲಿ.
Let Him give you a zeal for what you need to study or do that day.
ಆ ದಿನ ನೀವು ಏನನ್ನು ವ್ಯಾಸಂಗ ಮಾಡಬೇಕೆಂದು ಅದಕ್ಕಾಗಿ ಆಸಕ್ತಿ ಕೊಡಲಿ.
Go with the power of the Holy Spirit.
ಪವಿತ್ರಾತ್ಮನ ಶಕ್ತಿಯೊಂದಿಗೆ ಹೋಗಿರಿ.
Whatever you do will prosper.
ನೀವು ಏನೇ ಮಾಡಿದರೂ ಅಭಿವೃದ್ಧಿಯಾಗುವುದು.
God will give you maximum rewards.
ದೇವರು ನಿಮಗೆ ಅಧಿಕ ಪ್ರತಿಫಲವನ್ನು ಕೊಡುವನು.
More than what you try to do on your own.
ನಿಮ್ಮ ಸ್ವಂತವಾಗಿ ನೀವು ಏನು ಮಾಡಲು ಬಯಸುತ್ತೀರೋ ಅದಕ್ಕಿಂತ ಹೆಚ್ಚು.
Titus two seven says,
ತೀತ ಎರಡು ಏಳರಲ್ಲಿ ಹೇಳಲ್ಪಟ್ಟಿದೆ,
in everything, set them an example by doing what is good.
ಸತ್ಕಾರ್ಯ ಮಾಡುವುದರಲ್ಲಿ ಎಲ್ಲ ವಿಷಯಗಳಲ್ಲಿ ನೀನೇ ಮಾದರಿಯಾಗಿರು.
We are called to show Jesus and do good to others.
ನೀವು ಯೇಸುವಿಗೆ ತೋರಿಸುವುದಕ್ಕಾಗಿ ಮತ್ತು ಬೇರೆಯವರಿಗೆ ಸತ್ಕಾರ್ಯ ಮಾಡುವುದಕ್ಕಾಗಿ ಆತನ ಕರುಣೆ ತೋರಿಸಿರಿ, ಆತನ ಪ್ರೀತಿ ತೋರಿಸಿರಿ,
Show His kindness. Show His love. Show His concern.
ಆತನ ಕಾಳಜಿ ತೋರಿಸಿರಿ, ಆತನ ಶಕ್ತಿ ತೋರಿಸಿರಿ.
And show His power. When somebody is suffering next to you,
ನಿಮ್ಮ ಪಕ್ಕದಲ್ಲಿ ಯಾರಾದರೂ ಕಷ್ಟಪಡುವಾಗ
it is God keeping that person there as your responsibility.
ಮತ್ತು ನಿಮ್ಮ ಜವಾಬ್ದಾರಿಯಾಗಿ ಆ ವ್ಯಕ್ತಿಯನ್ನು ನಿಮ್ಮ ಹತ್ತಿರದಲ್ಲಿ ಇಟ್ಟಿದ್ದಾರೆ.
That is your cue to help them.
ಅವರಿಗೆ ಸಹಾಯ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ.
Many times we are too busy worrying about ourselves.
ನಮ್ಮ ಕುರಿತಾಗಿ ಯೋಚನೆ ಮಾಡುವುದರಲ್ಲಿ ಬಹಳ ನಿರತರಾಗಿದ್ದೇವೆ ಅನೇಕ ಸಾರಿ.
If you're worried about getting likes for yourself,
ನಿಮಗೋಸ್ಕರ ಲೈಕ್ಸ್ ಹೊಂದುವುದಕ್ಕಾಗಿ ಚಿಂತೆ ಮಾಡುತ್ತೀರಿ.
you will never even think about that person suffering right next to you.
ನಿಮ್ಮ ಪಕ್ಕದಲ್ಲಿ ಕಷ್ಟಪಡುವ ವ್ಯಕ್ತಿಯ ಕುರಿತು ಯಾವತ್ತೂ ನೀವು ಚಿಂತೆ ಮಾಡುವುದಿಲ್ಲ.
He said to Peter, Matthew four nineteen,
ಪೇತ್ರನಿಗೆ ಆತನು ಹೇಳಿದನು, ಮತ್ತಾಯ ನಾಲ್ಕು ಹತ್ತೊಂಬತ್ತರಲ್ಲಿ,
Peter, I will make you a fisher of men.
ಪೇತ್ರನ್ನೇ, ನಿನ್ನನ್ನು ಮನುಷ್ಯರನ್ನು ಹಿಡಿಯುವ ಬೆಸ್ತರನಾಗಿ ಮಾಡುತ್ತೇನೆ,
I will make you a fisher of men.
ಮನುಷ್ಯರನ್ನು ಹಿಡಿಯುವ ಬೆಸ್ತರನಾಗಿ ಮಾಡುತ್ತೇನೆ.
You will catch men for my sake.
ನನಗೋಸ್ಕರ ನೀನು ಮನುಷ್ಯರನ್ನು ಹಿಡಿಯುವಿ.
You will also catch men, catch women for the sake of the Lord,
ಮಹಿಳೆಯರನ್ನು, ಮನುಷ್ಯರನ್ನು ನೀವು ಕೂಡ ಕರ್ತನಿಗೋಸ್ಕರ ಸೆಳೆಯುವಿರಿ.
and be a mighty blessing in their life.
ಅವರ ಜೀವಿತದಲ್ಲಿ ದೊಡ್ಡ ಆಶೀರ್ವಾದವಾಗಿ ಇರುವಿರಿ.
Tell him, I need you, Lord.
ಕರ್ತನೇ, ನೀನೇ ನನಗೆ ಬೇಕು ಎಂದು ಹೇಳಿರಿ.
I cannot go out in this world without you, Lord.
ನೀನಿಲ್ಲದೆ ಈ ಲೋಕದಲ್ಲಿ ಹೊರಗಡೆ ಹೋಗುವುದಕ್ಕೆ ಆಗುವುದಿಲ್ಲ ಕರ್ತನೇ.
It's enough that I've been tempted.
ಇಲ್ಲಿವರೆಗೆ ಶೋಧನೆಗೆ ಒಳಗಾಗಿದ್ದು ಸಾಕು.
It's enough that I've been deceived.
ನಾನು ಮೋಸತನಕ್ಕೆ ಹೋಗಿದ್ದು ಇದುವರೆಗೆ ಸಾಕು.
It's enough that I've chosen the wrong path again and again.
ಮತ್ತೆ ಮತ್ತೆ ಇದುವರೆಗೂ ತಪ್ಪಾದ ಮಾರ್ಗಗಳಲ್ಲಿ ಹೋಗಿದ್ದು ಸಾಕು.
It, it's enough that I've endured shame being called as a bad person.
ಕೆಟ್ಟ ವ್ಯಕ್ತಿಯಾಗಿ ಇದುವರೆಗೆ ಕರೆಯಲ್ಪಟ್ಟಿದ್ದು ಸಾಕು.
I need your help, Lord.
ಕರ್ತನೆ, ನಿನ್ನ ಸಹಾಯ ನನಗೆ ಬೇಕು.
Only you can be my one defense.
ಕರ್ತನೆ, ನೀನೇ ನನಗೆ ಸಹಾಯಕನು,
Only you can be my righteousness.
ನೀನೇ ನನಗೆ ನೀತಿಯಾಗಿದ್ದಿ.
How can I become such a great influencer without you?
ನೀನಿಲ್ಲದೆ ಅಂತ ದೊಡ್ಡ ಪ್ರಭಾವ ಬೀರುವ ವ್ಯಕ್ತಿ ಹೇಗೆ ನಾನಾಗಲು ಸಾಧ್ಯ?
How can we become such a great person without you?
ನೀನಿಲ್ಲದೆ ಅಂತ ದೊಡ್ಡ ವ್ಯಕ್ತಿಯಾಗಲು ಹೇಗೆ ಸಾಧ್ಯ?
We need you, Lord.
ಕರ್ತನೆ, ನೀನೇ ನಮಗೆ ಬೇಕು.
Tell him, my friends, let your heart truly speak to him.
ಆತನಿಗೆ ಹೇಳಿರಿ ಸ್ನೇಹಿತರೇ, ನಿಮ್ಮ ಹೃದಯ ನಿಜವಾಗಿ ಆತನೊಂದಿಗೆ ಮಾತನಾಡಲಿ.
Surrender to him.
ಆತನಿಗೆ ಒಪ್ಪಿಸಿಕೊಡಿರಿ.
Commit your path to him.
ನಿಮ್ಮ ಮಾರ್ಗಗಳು ಆತನಿಗೆ ಒಪ್ಪಿಸಿರಿ.
As Jesus is here to receive you.
ಯೇಸು ಇಲ್ಲಿದ್ದಾರೆ ನಿಮ್ಮನ್ನು ಸ್ವೀಕರಿಸುವುದಕ್ಕಾಗಿ.
Oh, he's opening your eyes to see him
ನಿಮ್ಮ ಕಣ್ಣುಗಳನ್ನು ಆತನನ್ನು ನೋಡುವುದಕ್ಕಾಗಿ ತೆರೆಯುತ್ತಿದ್ದಾನೆ.
with visions, to see his beauty.
ದರ್ಶನದೊಂದಿಗೆ ಆತನ ಸುಂದರತೆ ನೋಡುವುದಕ್ಕಾಗಿ
Jesus has come to collect his children
ಯೇಸು ತನ್ನ ಮಕ್ಕಳನ್ನು ತೆಗೆದುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾರೆ.
with his nail-pierced hands,
ಆತನ ಗಾಯವುಳ್ಳ ಹಸ್ತದ ಮೂಲಕ
having suffered for you,
ನಿಮಗೋಸ್ಕರ ಆತನು ಶ್ರಮೆ ಹೊಂದಿದನು.
to break the power of sin,
ಪಾಪದ ಶಕ್ತಿ ಮುರಿಯುವುದಕ್ಕಾಗಿ,
break the power of death, break the power of temptations and deception.
ಮರಣದ ಶಕ್ತಿ ಮುರಿಯುವುದಕ್ಕಾಗಿ, ಎಲ್ಲ ಮೋಸತನ ಶೋಧನೆಯ ಶಕ್ತಿ ಮುರಿಯುವುದಕ್ಕಾಗಿ
Be our Savior, Lord.
ಕರ್ತನೇ ಅವರ ರಕ್ಷಕನಾಗು.
Let the blood that you spill for your children wash them.
ನಿನ್ನ ಮಕ್ಕಳಿಗಾಗಿ ಸುರಿಸಲ್ಪಟ್ಟಿರುವ ರಕ್ತ ಅವರನ್ನು ತೊಳೆಯಲಿ, ಅವರನ್ನು ತೊಳೆ,
Wash them. Make them a new person.
ಹೊಸ ವ್ಯಕ್ತಿಯನಾಗಿ ಅವರನ್ನು ಮಾಡು.
Holiness is coming.
ಪವಿತ್ರತೆ ಬರುತ್ತಿದೆ,
Righteousness is coming.
ನೀತಿವಂತಿಕೆ ಬರುತ್ತಿದೆ,
Holy Spirit is coming.
ಪವಿತ್ರಾತ್ಮನು ಬರುತ್ತಿದ್ದಾನೆ.
Every evil habit is falling.
ಎಲ್ಲ ಕೆಟ್ಟ ಚಟ ಬೀಳುತ್ತಿದೆ,
Every wrong thinking is falling.
ಎಲ್ಲ ಕೆಟ್ಟ ವಿಚಾರ ಬೀಳುತ್ತಿದೆ.
Every bad way is leaving.
ಎಲ್ಲ ಕೆಟ್ಟ ಮಾರ್ಗಗಳು ಹೋಗುತ್ತಿವೆ.
Every wrong path is being removed.
ಎಲ್ಲ ಕೆಟ್ಟ ಮಾರ್ಗಗಳು ತೆಗೆದುಹಾಕಲ್ಪಡುತ್ತಿವೆ.
Oh, your heart of emptiness is being filled.
ನಿಮ್ಮ ಖಾಲಿ ಹೃದಯ ತುಂಬಲ್ಪಡುತ್ತಿದೆ.
Fill them with the power of the Holy Spirit.
ಪವಿತ್ರಾತ್ಮನ ಬಲದಿಂದ ಅವರನ್ನು ತುಂಬು.
Fill, Lord.
ಕರ್ತನೇ ತುಂಬು, ಕರ್ತನೇ ತುಂಬು.
Fill, Lord. Joy is coming.
ಆನಂದ ಬರುತ್ತಿದೆ, ಆನಂದ ಬರುತ್ತಿದೆ.
Joy is coming. Oh, like a loud thunder, it is thundering in your heart.
ಅದು ಪ್ರೀತಿಯ ಗುಡುಗಿನಂತೆ ನಿಮ್ಮ ಹೃದಯದಲ್ಲಿ ಗುಡುಗುತ್ತಿದೆ.
Rise up for Jesus.
ಯೇಸುವಿಗಾಗಿ ಎದ್ದೇಳಿರಿ,
Be bold for Jesus.
ಯೇಸುವಿಗಾಗಿ ಧೈರ್ಯಗೊಳ್ಳಿರಿ, ಆತನಿಗೆ ಸೇವೆ ಮಾಡಿರಿ
Serve Him, and your life will be full of joy.
ಮತ್ತು ನಿಮ್ಮ ಜೀವಿತ ಪೂರ್ಣ ಆನಂದದಿಂದಿರುವುದು.
Walking with Jesus, being a blessing to this world.
ಯೇಸುವಿನೊಂದಿಗೆ ನಡೆಯಿರಿ, ಈ ಲೋಕಕ್ಕೆ ಆಶೀರ್ವಾದವಾಗಿರಿ.
Let your glory fill them, Lord.
ಕರ್ತನೇ, ನಿನ್ನ ಮಹಿಮೆ ಅವರನ್ನು ತುಂಬಲಿ.
Whenever they speak, whenever they speak, whenever they sing, whenever they pray, move in a mighty way, Lord.
ಅವರು ಮಾತನಾಡುವಾಗ, ಅವರು ಮಾತನಾಡುವಾಗ, ಅವರು ಹಾಡುವಾಗ, ಪ್ರಾರ್ಥಿಸುವಾಗ ಕರ್ತನೇ ಬಹಳ ಬಲವಾಗಿ ಚಲಿಸು.
Let it be full of your presence.
ಅಲ್ಲಿ ನಿನ್ನ ಪರಿಪೂರ್ಣ ಪ್ರಸನ್ನತೆ ಇರಲಿ.
Let it amaze the world.
ಅದು ಲೋಕಕ್ಕೆ ಆಶ್ಚರ್ಯ ತರಲಿ.
These are your children, your influencers
ಇವರು ನಿನ್ನ ಮಕ್ಕಳಾಗಿದ್ದಾರೆ, ನಿನ್ನ ಪ್ರಭಾವ ಬೀರುವ ಮಕ್ಕಳು.
to bless this world.
ಈ ಲೋಕ ಆಶೀರ್ವಾದ ಮಾಡುವುದಕ್ಕಾಗಿ ತಂದೆಯೇ ವಂದನೆಗಳು.
Thank you, Father.